P B Loka YouTube ಚಾನಲ್ಗೆ ತುಂಬ ಹೃದಯದ ಸ್ವಾಗತ. ಸೊ ನಾವು ನಿನ್ನೆ ಎಪಿಸೋಡ್ನಲ್ಲಿ ಟೆನ್ಷನ್, ಅದರಿಂದ ಬರುವಂತಹ ಕಾಯಿಲೆ ಬಿ ಪಿ ಇವಂಥವನ್ನ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ವಿ. ಅದರ ಜೊತೆಯಲ್ಲಿ ನಿನ್ನೆನೂ ಕೂಡ ಪ್ರಾಣಾಯಾಮದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ವಿ. ಇವತ್ತು ಮತ್ತೊಂದು ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿಕೊಂಡು ತಿಳಿಸಿ ನಂತರ ಆಸನಗಳು ಯಾವುದನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಭ್ರಾಮರಿ ಪ್ರಾಣಾಯಾಮ. ಭ್ರಾಮರಿ ಅಂತಂದ್ರೆ ದುಂಬಿ, ಜೇನು ಹುಳದ ಜೇಂಕಾರದ ಶಬ್ದ ಬರುತ್ತೆ, ಅದಕ್ಕೆ ಭ್ರಾಮರಿ ಅಂತ ಹೇಳ್ತೀವಿ. ಅದನ್ನು ಮಾಡುವಂಥ ರೀತಿ ಹೇಗೆ ಅಂತ ತೋರಿಸ್ತೀನಿ. ಷಣ್ಮುಖಿ ಮುದ್ರೆಯೊಂದಿಗೆ ಕಿರುಬೆರಳು ಉಂಗುರದ ಬೆರಳಿನಿಂದ ತುಟಿ, ಮಧ್ಯದ ಬೆರಳಿನಿಂದ ಮೂಗು, ತೋರ್ ಬೆರಳಿನಿಂದ ಕಣ್ಣು, ಹೆಬ್ಬೆರಳಿನಿಂದ ಕಿವಿ. ಕಿವಿ ಒಳಗೆ ಬೆರಳು ಹಾಕ್ಬೇಕಾದ್ರೆ ಅರ್ಧದಲ್ಲಿ ನಿಲ್ಲಿಸ್ಬೇಕು. ಮೂಗನ್ನ ಅರ್ಧ ಮೂಗನ್ನ ಮುಚ್ಚಿ ಮಕಾರವನ್ನ ಮಾಡಬೇಕು. ಉಸಿರು ತಗೋಬೇಕಾದ್ರೆ ಮೂಗಿನ ಮೇಲೆ ಇರೋ ಬೆರಳು ತೆಗೆದು ದೀರ್ಘವಾಗಿ ಉಸಿರನ್ನ ತಗೊಂಡು ಅರ್ಧ ಮೂಗನ್ನ ಮುಚ್ಚಿ ಮಕಾರವನ್ನ ಮಾಡುವಂಥದ್ದು. ನಿಧಾನವಾಗಿ ಕೈಯನ್ನ ಕೆಳಗಿಳಿಸಿ ಒಮ್ಮೆ ದೀರ್ಘವಾಗಿರುವಂತಹ ಉಸಿರಾಟ. ಸ್ವಲ್ಪ ಹೊತ್ತು ಮೌನವಾಗಿ ಕೂತು ಅಲ್ಲಿರುವಂಥ ವೈಬ್ರೇಷನ್ ಅನ್ನ ಗಮನಿಸ್ಕೋಬೇಕು. ಈ ಪ್ರಾಣಾಯಾಮ ಭ್ರಾಮರಿ ಪ್ರಾಣಾಯಾಮ. ಈ ಪ್ರಾಣಾಯಾಮವನ್ನು ಮಾಡೋದ್ರಿಂದ ನೆನಪಿನ ಶಕ್ತಿಯನ್ನ ಹೆಚ್ಚು ಮಾಡ್ಬೋದು, ಮೈಗ್ರೇನ್ ಕಾಯಿಲೆಯನ್ನು ಹೋಗಲಾಡಿಸ್ಬೋದು. ಅದರ ಜೊತೆಯಲ್ಲಿ ಏನು ಬಿ ಪಿ ಇದೆ ಅಂಥವ್ರು ಇದನ್ನು ಮಾಡೋದ್ರಿಂದ ಬಿ ಪಿಯನ್ನು ಹೋಗಲಾಡಿಸ್ಬೋದು. ಟೆನ್ಷನ್ ಫ್ರೀ ಆಗೋದಕ್ಕೆ ತುಂಬ ಉಪಯುಕ್ತವಾಗಿರುವಂತಹ ಪ್ರಾಣಾಯಾಮ.
ಅದರ ಜೊತೆಯಲ್ಲಿ ಆಜ್ಞಾಚಕ್ರವನ್ನು ಚುರುಕುಗೊಳಿಸೋದಕ್ಕೆ ತುಂಬ ಸಹಕಾರಿಯಾಗಿರುತ್ತೆ. ಸೊ ನಾನು ನಿನ್ನೆ ಒಂದು ಪ್ರಾಣಾಯಾಮವನ್ನು ಹೇಳಿದ್ದೆ, ನಾಡಿ ಶುದ್ಧಿ ಪ್ರಾಣಾಯಾಮ. ಇವತ್ತು ಭ್ರಾಮರಿ ಪ್ರಾಣಾಯಾಮವನ್ನು ನಿಮಗೆ ತಿಳಿಸಿದ್ದೀನಿ. ಹಾಗೆ ಬಿ ಪಿಗೆ ಸಂಬಂಧಪಟ್ಟಂತಹ ಒಂದೆರಡು ಆಸನಗಳನ್ನ ಅಭ್ಯಾಸ ಮಾಡೋಣ. ಹೇಗೆ ಮಾಡಬೇಕು, ಯಾವ ಆಸನಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನೀವು ಅದನ್ನ ವೀಕ್ಷಣೆಯನ್ನ ಮಾಡಬೇಕು. ಮೊದಲನೇದಾಗಿ ನಾನು ಮಾಡ್ತಾ ಇರುವಂತಹ ಆಸನ ಹಲಾಸನ. ಹಲ ಅಂದ್ರೆ ನೇಗಿಲು. ಈ ಆಸನ ನೇಗಿಲೋಪಾದಿಯಲ್ಲಿ ಕಾಣುತ್ತೆ, ಅದಕ್ಕೆ ಹಲಾಸನ ಅಂತ ಹೇಳ್ತೀವಿ. ಅದನ್ನ ಪೊಸಿಷನ್ ಹೇಗಿರ್ಬೇಕು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಕುಳಿತು ಮಾಡುವಂತಹ ಆಸನದ ಸ್ಥಿತಿ, ದಂಡಾಸನದ ಸ್ಥಿತಿ. ಹೀಗೆ ನಿಧಾನವಾಗಿ ಬೆನ್ನನ್ನ ಕೆಳಗೆ ಮಾಡಿ ಮಲಗಬೇಕು. ಕೈಗಳನ್ನ ಹಿಪ್ಸ್ ಪಕ್ಕ, ಅಂಗೈಗಳನ್ನ ನೆಲಕ್ಕೊತ್ತಬೇಕು. ಕತ್ತು ನೇರವಾಗಿರ್ಬೇಕು. ತಮ್ಮೆರಡೂ ಕಾಲುಗಳನ್ನ ಮೊದಲಿಗೆ ಮೂವತ್ತು ಡಿಗ್ರಿ ಮೇಲೆತ್ತಬೇಕು, ನಂತರ ಸಿಕ್ಸ್ಟಿ ಡಿಗ್ರಿ, ನಂತರ ನೈಂಟಿ ಡಿಗ್ರಿ, ನಂತರ ಒನ್ ಫಾರ್ಟಿ ಫೈವ್ ಡಿಗ್ರಿ. ಕೈಗಳನ್ನ ಬೆನ್ನಿಗೆ ಸಪೋರ್ಟ್ ತಗೋಬಹುದು. ನಂತರ ನಿಧಾನವಾಗಿ ಒನ್ ಏಯ್ಟಿ ಡಿಗ್ರಿ. ಕಾಲುಗಳು ಪೂರ ನೆಲಕ್ಕೆ ತಾಗಬೇಕು. ಈ ಆಸನ ನೇಗಿಲೋಪಾದಿಯಲ್ಲಿ ಕಾಣುತ್ತೆ, ಅದಕ್ಕೆ ಹಲಾಸನ ಅಂತ. ಹಲ ಅಂದ್ರೆ ನೇಗಿಲು. ಮಂಡಿ ನೇರವಾಗಿರ್ಬೇಕು. ವಾಪಸ್ ಬರಬೇಕಾದ್ರೆ ಕೈ ಸಹಾಯದಿಂದ ನಿಧಾನವಾಗಿ ಯಥಾಸ್ಥಿತಿ ನೈಂಟಿ ಡಿಗ್ರಿಗೆ ನಿಲ್ಲಿಸ್ಬೇಕು ಕಾಲುಗಳು. ನಂತರ sixty degree, thirty degree, slowly relax, ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು. ತುಂಬಾ ಉಪಯುಕ್ತವಾಗಿರುವಂತಹ ಆಸನ ಇದು. ನಿಧಾನವಾಗಿ ಅಭ್ಯಾಸವನ್ನ ಮಾಡಬೇಕು. ಮಾಡೋದಕ್ಕೆ ಇದು ಪೂರ್ಣವಾಗಿ ಕಾಲು ನೆಲಕ್ಕೆ ತಾಗಲ್ಲ ಅಂದ್ರೆ ಎಷ್ಟು ಸಾಧ್ಯವಾಗುತ್ತೋ ಅಲ್ಲಿ ನಿಲ್ಲಿಸಿ ಚೆನ್ನಾಗಿ ಉಸಿರಾಟ ಮಾಡಬೇಕು. ಆದರೆ ಈ ಆಸನವನ್ನ ಕುತ್ತಿಗೆ ನೋವಿರೋರು ಮಾಡಬಾರ್ದು. ಬಿ ಪಿ ಇರುವಂಥದ್ದು ಮಸ್ಟ್ ಶುಂಡಾಗಿ ಮಾಡಲೇಬೇಕಾಗಿರುವಂತಹ ಆಸನ. ಸೊ ಬ್ಲಡ್ ಸರ್ಕ್ಯುಲೇಷನ್ ಬೆನ್ನಿನ ಭಾಗಕ್ಕೆ ಮತ್ತು ಕುತ್ತಿಗೆಯ ಭಾಗ ಮತ್ತು ತಲೆಯ ಭಾಗಕ್ಕೆ ಸರಿಯಾದ ರೀತಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ನಡೆಯುತ್ತೆ. ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಟೆನ್ಷನ್ ಅನ್ನು ಫ್ರೀ ಮಾಡೋದಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ. ನಾವೆಲ್ಲರೂ ಕೂಡ ಹೇಳ್ತೀವಿ, ಸ್ವಲ್ಪ ಟೆನ್ಷನ್ ಮಾಡ್ಕೊಂಡ್ರೆ ಯಾಕೋ ತಲೆ ಕೆಡಿಸ್ಕೊಂಡಿದ್ದಾನೆ ಅಂತ ಹೇಳ್ತಾ ಇರ್ತೀವಿ. ಆವಾಗ ತಲೆಗೆ ಬೇಕಾಗಿರುವಂತಹ ಆಸನ ಇದು. ಈ ಆಸನವನ್ನು ಅಭ್ಯಾಸ ಮಾಡಿದರೆ ಸ್ವಲ್ಪ ಹೊತ್ತು ಮೌನವಾಗಿ ಕೂತು ಆಸನವನ್ನ ಆ ಆ ಇದ್ರ ಬಗ್ಗೆ ನಾವು ಗಮನಿಸ್ಕೋಬೇಕು, ಏನಾಯ್ತು ಹೇಗಾಯ್ತು ಅಂತೇಳಿ. ಮುಂದಿನ ಆಸನಕ್ಕೆ ಹೋಗೋಣ. ನಿಧಾನವಾಗಿ ಬಲಗಡೆಯಿಂದ ಕೂತ್ಕೋಬೇಕು. ಹಾಗೆ ದಂಡಾಸನದ ಸ್ಥಿತಿ. ಹಿಪ್ಸ್ ಪಕ್ಕ ಕೈಗಳನ್ನ ಹುರ್ಕೊಂಡು ಸೊಂಟ ನೇರವಾಗಿ ಇಟ್ಕೊಳ್ಳುವಂಥದ್ದು. ಮುಂದಿನ ಆಸನ ಜಾನು ಶಿರಸಾಸನ. ಜಾನು ಅಂದ್ರೆ ಮಂಡಿ, ಶಿರ ಅಂದ್ರೆ ತಲೆ. ಜಾನು ಶಿರಸಾಸನ, ಹಣೆಯನ್ನ ಮಂಡಿಗೆ ತಾಕ್ಸೋದಿಕ್ಕೆ ಜಾನು ಶಿರಸಾಸನ ಅಂತ ಹೇಳ್ತೀವಿ. ಬಲಪಾದವನ್ನ ಎಡತೊಡೆಗೆ ತಾಗುವಂತೆ ಕೊಡಬೇಕು. ಇಂಗ್ಲಿಷ್ ಅಕ್ಷರದ ಎಲ್ ಶೇಪ್ ಇರಬೇಕಿದು. ಹೀಗಿಟ್ಕೊಂಡಾದ್ಮೇಲೆ ಕೈಗಳನ್ನ ಕಿವಿಯ ನೇರಕ್ಕೆ ಮೇಲೆತ್ತಬೇಕು. ನಮ್ಮ ಸೊಂಟವನ್ನ ಎಡಗಾಲಿನ ಕಡೆ, ಚಾಚಿರುವಂತ ಕಾಲಿನ ಕಡೆ ಸ್ವಲ್ಪ ಟ್ವಿಸ್ಟ್ ಮಾಡಬೇಕು. ಚೆನ್ನಾಗಿ ಶರೀರವನ್ನ ಮೇಲಕ್ಕೆ ಎಳಿಬೇಕು, ಚೆನ್ನಾಗಿ ಸಾಕಷ್ಟು ಎಳಿಬೇಕು. ಎಳಿತಾ ಈ ಶರೀರವನ್ನ ಮುಂದಕ್ಕೆ ಸ್ಟ್ರೆಚ್ ಮಾಡಬೇಕು. ಚೆನ್ನಾಗಿ ಮುಂದಕ್ಕೆ ಸ್ಟ್ರೆಚ್ ಮಾಡ್ತಾ ಪಾದಕ್ಕೆ ಕೈ ಹಾಕ್ಬೇಕು. ನಂತರ ಇಷ್ಟಕ್ಕೆ ಸುಸ್ತಾದ್ರೆ ಇಷ್ಟಕ್ಕೆ ನಿಲ್ಲಿಸಿ, ಪರವಾಗಿಲ್ಲ ನಾನು ಇನ್ನೂ ಸ್ವಲ್ಪ ಮುಂದುವರಿತೀನಿ ಅಂದ್ರೆ ಎರಡು ಮೊಳಕೈಗಳನ್ನ ಬೆಂಡ್ ಮಾಡಿ ನೆಲಕ್ಕೆ ತಾಕ್ಸಿ ಮುಂದೆ ನೋಡ್ತಾ ಇರ್ಬೇಕು. ಸೊಂಟ ಚೆನ್ನಾಗಿ ಎಳಿಬೇಕು ಮುಂದಕ್ಕೆ. ಇದು ಆರಾಮ್ಸೆ ಮಾಡ್ತೀನಿ ಅಂತಂದ್ರೆ ಹಣೆನ ಗದ್ದೆನ ಮಂಡಿಗೆ ತಾಗಿಸ್ಬೇಕು. ಓಕೆ, ನಿಧಾನವಾಗಿ ವಾಪಸ್ ಕೈಗಳನ್ನ ಮೇಲೆಳೆದು ನಿಧಾನವಾಗಿ ಕೆಳಗಿಳಿಸ್ಬೇಕು. ನಾನೀಗ ಮಾಡಿದಂತ ಆಸನ ಜಾನು ಶಿರಸಾಸನ ಅಂತ ಹೇಳಿ. ಈ ಆಸನ ಬಿ ಪಿ ಒಂದಕ್ಕೆ ಅಲ್ಲ, ವೆರಿಕೋಸ್ ಪ್ರಾಬ್ಲಮ್ ಇದ್ರೂ ಕೂಡ ಹೋಗ್ಲಾಡ್ಸೋದಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ. ಸೊಂಟದಲ್ಲಿ ಬರುವಂತಹ ಪೆಡಸುತನವನ್ನ ಹೋಗ್ಲಾಡ್ಸುತ್ತೆ, ಮೀನುಕಣದಲ್ಲಿ ಬರುವಂತ ಪೆಡಸುತನವನ್ನ ಹೋಗ್ಲಾಡ್ಸೋದಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ. ಇದೇ ರೀತಿ ಆಪೋಸಿಟ್ ಲೆಗ್ಗಿಂದಲೂ ಕೂಡ ಅಭ್ಯಾಸವನ್ನ ಮಾಡಬೇಕು. ಎಡಪಾದವನ್ನ ಬಲತೊಡೆಗೆ ತಾಗುವಂತೆ ಕೊಡಬೇಕು. ಮಂಡಿ ಭಾಗ, ಮಂಡಿಯ ಹಿಂಭಾಗ ಪೂರ್ಣ ನೆಲಕ್ಕೆ ತಾಗಿರ್ಬೇಕು, ಮಂಡಿ ಮೇಲೆ ಎದಳಬಾರ್ದು. ಕೈಗಳನ್ನು ಮತ್ತೊಮ್ಮೆ ಕಿವಿಯ ನೇರಕ್ಕೆ ಮೇಲೆತ್ತಬೇಕು. ನಂತರ ಚೆನ್ನಾಗಿ ಮೇಲಕ್ಕೆ ಸ್ಟ್ರೆಚ್ ಮಾಡ್ತಾ ಶರೀರವನ್ನು ಮುಂದಕ್ಕೆ ಎಳಿಬೇಕು. ಎಳಿತ ನಿಧಾನವಾಗಿ ಪಾದಕ್ಕೆ ಕೈ ಹಾಕ್ಬೇಕು. ನಂತರ ಎರಡು ಮೊಳಕೈ ನೆಲಕ್ಕೆ ತಾಗಿಸಿ ಹಣೆನ ಮಂಡಿಗೆ ತಾಗಿಸ್ಬೇಕು. ಓಕೆ, ವಾಪಸ್ ಕೈ ಚೆನ್ನಾಗಿ ಮೇಲೆ ಕೆಳಿಬೇಕು. ಸೈಡಿಂದ ಕೈ ನಿಧಾನವಾಗಿ ಕೆಳಗಿಳಿಸ್ಬೇಕು. ಕಾಲುಗಳನ್ನ ಮುಂದೆ ಚಾಚಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು. ನಿಮ್ಮ ಉಸಿರಾಟದ ಸ್ಥಿತಿ ಸಹಜ ಸ್ಥಿತಿ ಬರೋವರೆಗೂ ವೇಟ್ ಮಾಡಬೇಕು. ನಂತರ ಮುಂದಿನ ಆಸನಕ್ಕೆ ಹೋಗ್ಬೇಕಾಗತ್ತೆ.
ಮತ್ತೊಂದು ಆಸನ ಪಶ್ಚಿಮೋತ್ತಾನಾಸನ. ಪಶ್ಚಿಮ ಅಂತಂದ್ರೆ ನಮ್ಮ ಶರೀರದ ಮುಂಭಾಗವನ್ನು ಪಶ್ಚಿಮ ಭಾಗ ಅಂತ ಹೇಳ್ತೀವಿ, ಹಿಂಭಾಗವನ್ನ ಪೂರ್ವ ಭಾಗ ಅಂತ ಹೇಳ್ತೀವಿ. ಉತ್ತಾನ ಅಂದ್ರೆ ಉದ್ದವಾಗಿ ನೇರವಾಗಿ ಮಲಗುವಂಥದಕ್ಕೆ ಉತ್ತಾನಾಸನ ಅಂತ ಹೇಳ್ತೀವಿ. ಕೈಗಳನ್ನ ಮತ್ತೊಮ್ಮೆ ಕಿವಿಯ ನೇರಕ್ಕೆ ಮೇಲೆತ್ತಬೇಕು. ಕೈಗಳನ್ನ ಚೆನ್ನಾಗಿ ಸ್ಟ್ರೆಚ್ ಮಾಡಬೇಕು. ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಮುಂದಕ್ಕೆ ಚೆನ್ನಾಗಿ ಶರೀರ ಎಳಿತಾ ಪಾದಕ್ಕೆ ಕೈ ಹಾಕ್ಬೇಕು. ನಿಮಗೆ ಸುಸ್ತಾಯ್ತು, ಇಷ್ಟಕ್ಕೆ ಸಾಕಾಗುತ್ತೆ, ಮೀನ್ ಕಂಡೆಲ್ಲ ಎಳೆಯುತ್ತೆ ಅಂದ್ರೆ ಇಲ್ಲೇ ನಿಲ್ಲಿಸಿ ಮುನ್ನೋಡಿ, ನೆಲ ನೋಡಬಾರ್ದು, ಮುನ್ ನೋಡ್ತಾ ಇರ್ಬೇಕು. ಇನ್ನು ಮುಂದುವರಿತೀವಿ ಅಂದ್ರೆ ಎರಡು ಮೊಳಕೈಗಳನ್ನ ನೆಲಕ್ಕೆ ತಾಕ್ಸುವಂಥದ್ದು. ಇಲ್ಲಿಂದ ಮತ್ತೆ ಹಣೆನ ಮಂಡಿಗೆ ತಾಕ್ಸುವಂಥದ್ದು. ಓಕೆ, ನಿಧಾನವಾಗಿ ವಾಪಸ್ ಸೈಡಿಂದ ಕೈಗಳನ್ನ ಕೆಳಗಿಳಿಸ್ಬೇಕು. ನನಗೇನು ಕೂತು ಮಾಡುವಂತ ಈ ಮೂರು ಆಸನಗಳನ್ನ, ಎರಡು ಆಸನ, ಜಾನು ಶೀರ್ಷಾಸನ ಮತ್ತು ಪಶ್ಚಿಮೋತ್ತಾನಾಸನ, ಇವನ್ನ ಯಾರಿಗೆ ಬ್ಯಾಕ್ ಪೇನ್ ಇದೆ ಅವ್ರು ಮಾಡಬಾರ್ದು ಇದನ್ನ, ಉಳಿದಿರುವಂಥವ್ರು ಮಾಡಬಹುದು. ನೆಕ್ಸ್ಟ್ ಮುಂದಿನ ಆಸನಕ್ಕೆ ಹೋಗೋಣ. ಮುಂದಿನ ಆಸನ ಅರ್ಧ ಪದ್ಮ ಪದ್ಮ ಪಶ್ಚಿಮೋತ್ತಾನಾಸನ. ಬಲಪಾದವನ್ನ ಎಡತೊಡೆಗೆ ಮೇಲೆ ಹಾಕಬೇಕು. ಬಲಗೈಯನ್ನ ಬೆನ್ನಿಂಭಾಗದಿಂದ ಕಳಿಸಿ ಬಲಗೈಯಿಂದ ಬಲಗಾಲಿನ ಹೆಬ್ಬೆರಳನ್ನು ಹಿಡ್ಕೋಬೇಕು. ಸೊಂಟ ನೇರ, ಎಡಗೈಯನ್ನ ಕಿವಿಯ ನೇರಕ್ಕೆ ಮೇಲೆತ್ತಿ ನಿಧಾನವಾಗಿ ಕೈಯನ್ನ ಮುಂದಕ್ಕೆ ಸ್ಟ್ರೆಚ್ ಮಾಡ್ತಾ ಪಾದಕ್ಕೆ ಕೈ ಹಾಕ್ಬೇಕು. ಚೆನ್ನಾಗಿ ಉಸಿರಾಟ ಮಾಡ್ತಾ ಉಸಿರು ಬಿಟ್ಟಂಗ್ ಬಿಟ್ಟಂಗೆ ಮುಂದಕ್ಕೆ ಬಾಗ್ತಾ ಹೋಗ್ಬೇಕು. ಓಕೆ, ನಿಧಾನವಾಗಿ ವಾಪಸ್ ಕೈಯನ್ನು ಬಿಡಿಸ್ಬೇಕು. ಕಾಲನ್ನ ಮುಂದೆ ಚಾಚಿ ರಿಲ್ಯಾಕ್ಸ್. ದೀರ್ಘವಾಗಿ ಉಸಿರು ತಗೊಂಡು ಉಸಿರು ಬಿಡಿ. ನೆಕ್ಸ್ಟ್ ಒನ್, ಮುಂದಿನ ಹಂತಕ್ಕೆ ಹೋಗೋಣ. ಮುಂದಿನ ಆಸನ ಬಲಪಾದವನ್ನ ಎಡತೊಡೆಯ ಪಕ್ಕ ಇಟ್ಕೊಂಡು ಕೈಯನ್ನ ಬಲಗೈಯನ್ನ ಪಕ್ಕ ಹೊರಗಡೆಯಿಂದ ಕಳಿಸ್ಬೇಕು. ಬೆನ್ನಿಂಭಾಗ ಕೈ ಲಾಕ್ ಮಾಡ್ಕೋಬೇಕು. ಚೆನ್ನಾಗಿ ಉಸಿರಾಟ ಮಾಡ್ತಾ ಮುಂದೆ ಬಾಗ್ಬೇಕು.
Relax, relax. B ಪಿಗೆ ಸಂಬಂಧಪಟ್ಟಂತ ಇಷ್ಟು ಆಸನಗಳನ್ನು ನಾವು ನಿಮಗೆ ತೋರಿಸಿದ್ದೀನಿ. ಇಷ್ಟು ಆಸನಗಳನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಅಭ್ಯಾಸವನ್ನು ಮಾಡಬೇಕು. ಸ್ವಲ್ಪ ಪೂರ್ಣವಾಗಿ ಆಸನಗಳ ನಂತರ ಸ್ವಲ್ಪ ಶವಾಸನ ಸ್ಥಿತಿಗೆ ಹೋಗಿ ರಿಲ್ಯಾಕ್ಸ್ ಮಾಡಬೇಕು. ಒಂದೆರಡು ನಿಮಿಷ ರಿಲ್ಯಾಕ್ಸ್ ಮಾಡಿ ನಂತರ ಶವಾಸನದ ಸ್ಥಿತಿಗೆ ಕಾಲುಗಳು ಹೊರಭಾಗಕ್ಕೆ ಬಾಗಬೇಕು, ಕೈಗಳನ್ನ ಫ್ರೀ ಬಿಡಬೇಕು, ಕಣ್ಣನ್ನು ಮುಚ್ಚಿ ಇಡೀ ಶರೀರ ಫ್ರೀ ಬಿಡಬೇಕು. ಶವಾಸನದಿಂದ ಹೊರಗೆ ಬರಬೇಕು ಅಂದರೆ ಕಾಲುಗಳನ್ನ ಕೂಡಿಸ್ಬೇಕು, ಕೈಗಳನ್ನ ಪಕ್ಕಕ್ಕೆ ತರಬೇಕು, ಬಲಗೈ ಹಿಂದೆ ಚಾಚಬೇಕು, ಎಡಗಾಲನ್ನು ಮಡಿಸಿ ನಿಧಾನವಾಗಿ ಬಲ ಮಗ್ಗಲಾಗಬೇಕು. ಬಲ ಮಗ್ಗಲಾದ್ಮೇಲೆ ಅಲ್ಲೊಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು. ಒಂದು ಮೂರರಿಂದ ನಾಲ್ಕು ಬಾರಿ ದೀರ್ಘವಾಗಿರುವಂತಹ ಉಸಿರಾಟ. ನಂತರ ನಿಮ್ಮ ಎಡಗೈ ಸಹಾಯದಿಂದ ನಿಧಾನವಾಗಿ ಕೂತ್ಕೋಬೇಕು. ನಾವಿಲ್ಲಿನವರೆಗೂ ಬಿ ಪಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಆಸನಗಳನ್ನು ಅಭ್ಯಾಸ ಮಾಡಿದ್ವಿ. ಸೊ ನಾನು ನಿಮಗೆ ತಿಳಿಸೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಪ್ರತಿ ದಿವಸನೂ ಕೂಡ ನಾವೇನು ಮಾಡ್ತೀವಿ, ಒಂದೊಂದು ಎಪಿಸೋಡಲ್ಲಿ ಒಂದೊಂದು ಕಾಯಿಲೆ ಬಗ್ಗೆ ತಿಳಿಸ್ತಾ ಹೋಗ್ತೀವಿ. ಇವತ್ತಿನ ಎಪಿಸೋಡಲ್ಲಿ ಟೆನ್ಷನ್ ಫ್ರೀ ಮಾಡ್ಕೊಳೋದಕ್ಕೋಸ್ಕರವಾಗಿ, ಬಿ ಪಿಯನ್ನು ಹೋಗ್ಲಾಡ್ಸೋದಕ್ಕೋಸ್ಕರವಾಗಿ ಮತ್ತು ವೆರಿಕೋಸ್ ಪ್ರಾಬ್ಲಮ್ನ ಹೋಗ್ಲಾಡ್ಸೋದಕ್ಕೋಸ್ಕರವಾಗಿ ಸಂಬಂಧಪಟ್ಟಂಥ ಆಸನಗಳನ್ನು ಅಭ್ಯಾಸ ಮಾಡಿದ್ದೀನಿ. ಮುಂದಿನ ಹಂತದಲ್ಲಿ ಮತ್ತೊಂದು ಕಾಯಿಲೆಗೆ ಸಂಬಂಧಪಟ್ಟಂಥ ಆಸನಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನೀವ್ಯಾರಾದರೂ ಕೂಡ ಇದನ್ನು ನೋಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗಬೇಡಿ. ಒಳ್ಳೆ ಗುರುಗಳ ಆಶ್ರಯದಲ್ಲಿ ಕಲಿತು ಪ್ರಾಕ್ಟೀಸ್ ಮಾಡಿ. ಯಾಕೆಂದರೆ ಹೀಗೆ ನೀವು ಮಾಡೋದಕ್ಕೆ ಅಂತ ಹೋದರೆ, ಟಿ ವಿ ನೋಡ್ಕೊಂಡು ಅಥವಾ ಪುಸ್ತಕ ನೋಡ್ಕೊಂಡು ಮಾಡೋಕ್ಕೆ ಅಂತ ಹೋದರೆ, ಪುಸ್ತಕ ನೋಡ್ಕೊಂಡು ಅಡುಗೆ ಮಾಡಿದಂಗೆ ಲೆಕ್ಕ ಇರುತ್ತೆ. ಭಾಳಷ್ಟು ಬಾರಿ ಏನಾಗಿರುತ್ತೆ ಅಂದರೆ, ಎಲ್ಲದನ್ನು ಬರೆದಿರ್ತಾನೆ, ಕುಕ್ಕರ್ ಇಡಬೇಕು, ನೀರು ಹಾಕ್ಬೇಕು, ಅಕ್ಕಿ ಹಾಕ್ಬೇಕು, ವಿಷಲ್ ಇಡಬೇಕು, ಎಲ್ಲ ಮರ್ತಿರ್ತಾನೆ, ಕುಕ್ಕರ್ ಹಚ್ಚೋದು ಬರ್ದಿರಲ್ಲ. ಹಾಗಾಗಿ ಆ ರೀತಿ ಆಗುವಂಥ ಚಾನ್ಸ್ ಇರ್ತವೆ. ಉಸಿರನ್ನ ಯಾವಾಗ ತಗೋಬೇಕು, ಉಸಿರನ್ನ ಯಾವಾಗ ಬಿಡಬೇಕು ಅನ್ನುವಂಥದ್ದು ಅತಿ ಮುಖ್ಯವಾಗಿರುತ್ತೆ. ನೀವೆಲ್ಲರೂ ಕೂಡ ನಾನು ಇದನ್ನು ತೋರಿಸ್ತಾ ಇರುವಂಥದ್ದು ನಿಮಗೆ ಆಸಕ್ತಿ ಬರಲಿ, ಈ ಆಸನಗಳಿಂದ ನಿಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅನ್ನೋದು ಗೊತ್ತಾಗಲಿ, ಒಳ್ಳೆ ಗುರುಗಳ ಸಂದೇಶ ಜೊತೆಯಲ್ಲಿದ್ದು ಅವರ ಹತ್ರ ಅಭ್ಯಾಸ ಮಾಡಲಿ ಅನ್ನೋ ಉದ್ದೇಶದಿಂದ ನಾವು ಇದನ್ನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಎಲ್ರಿಗೂ ಶರಣು ಶರಣಾರ್ಥಿ.